ಹಾಯ್ ಹಲೋ ನಮಸ್ತೆ, ನಾನು Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಇವತ್ತು ವಿಶ್ವ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಾನು ಒಂದು ಒಳ್ಳೆ ಸ್ವೀಟ್ ಮಾಡಿದ್ದೆ. ಎಲ್ರಿಗೂ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ, ಮಹಿಳೆಯರಿಗೆ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ಒಂದು ಒಳ್ಳೆ ಸ್ವೀಟ್ ತೋರಿಸ್ಕೊಡ್ತಾ ಇದ್ದೀನಿ. ಹಬ್ಬದ ಪ್ರಯುಕ್ತ ಮಾಡ್ಕೋಬೋದು, ಹಾಗೆ ಯಾವ್ದಾರು ಸ್ಪೆಷಲ್ ಡೇಸಲ್ಲೂ ಕೂಡ ಹಾಲು ಒಬ್ಬಟ್ಟು ಅಂತ ಕೂಡ ಹೇಳ್ತೀವಿ, ಹಾಲು ಪೂರಿ ಅಂತ ಕೂಡ ನಾವು ಕರಿತೀವಿ. ಇದನ್ನು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವಾಗಲೂ ಬೇಳೆ ಒಬ್ಬಟ್ಟಿಗೆ ಬೇ ಬೇಜಾರು ಅನಿಸುತ್ತೆ, ಈ ಒಬ್ಬಟ್ಟು ಕೂಡ ಮಾಡ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅದು ಒಂದು ಹತ್ತರಿಂದ ಹದಿನೈದು ಬಾದಾಮಿನ ಈ ರೀತಿ ಸ್ವಲ್ಪ ನೀರು ಹಾಕಿ, ಬಿಸಿ ನೀರು ಹಾಕಿ ಚೆನ್ನಾಗಿ ನೆನೆಯೋಕೆ ಬಿಟ್ಬಿಡಿ. ಹಾಗೆ ಗೋಡಂಬಿ ಕೂಡ ಒಂದು ಹತ್ತರಿಂದ ಹದಿನೈದು, ಹಾಗೆ ಒಂದು ಎರಡು ಸ್ಪೂನಷ್ಟು ಗಸಗಸೆ ಕೂಡ ಇದೇ ರೀತಿ ಸ್ವಲ್ಪ ಬಿಸಿ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇಲ್ಲಾಂದರೆ ಒನ್ ಅವರೇ ಆಗಲಿ ಚೆನ್ನಾಗಿ ನೆನೆಯೋಕೆ ಇಟ್ಟು ಸೈಡಲ್ಲಿ ಎತ್ತಿಟ್ಟಿರೋಣ. ಹಾಗೆ ಸ್ವಲ್ಪ ಕೇಸರಿ ಕೂಡ ಇದಕ್ಕೂ ಅಷ್ಟೇ ಚೆನ್ನಾಗಿ ಕಾಯಿಸಿರೋಂಥ ಬಿಸಿ ಹಾಲನ್ನ ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸು ಈ ರೀತಿ ಸೋಕ್ ಮಾಡೋಕ್ಕೆ ಎಲ್ಲನೂ ಹಾಫ್ ಆನ್ ಅವರೇ ಹಾಫ್ ಪರವಾಗಿಲ್ಲ, ಒಂದು ಹಾಫ್ ಆನ್ ಅವರು ನೀಟಾಗಿ ಎಲ್ಲನೂ ನೀಟಾಗಿ ಸೋಕ್ ಮಾಡಿ ಎತ್ತಿಟ್ಕೋಬೇಕು. ಹಾಗೆ ಹಾಲು ಪೂರಿಗೆ ಪೂರಿ ಬೇಕಲ್ವ, ನೋಡಿ ಈ ರೀತಿ ಪೂರಿ ಉಬ್ಬೋ ಥರ ಮಾಡ್ಕೋಬೇಕಲ್ವ. ಯಾವ ರೀತಿ ಮಾಡ್ಕೊಳ್ಳೋದು ನೋಡ್ತಾ ಇದ್ದೀರಾ. ನಾನು ಇಲ್ಲಿ ಮೈದಾನೇ ಯೂಸ್ ಮಾಡ್ತಾ ಇರೋದು. ಹಾಗೆ ಇದೊಂದು ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಇದೊಂದು ಚಿರೋಟಿ ರವೆ ಒಂದೆರಡು ಸ್ಪೂನು. ಹಾಗೆ ನಾನು ಎಣ್ಣೆ ಯೂಸ್ ಮಾಡ್ತಾಯಿಲ್ಲ, ನಾನು ಮಾಡಿದಂತಹ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ ಒಂದು ಎರಡು ಮೂರು ಸ್ಪೂನು. ನೋಡಿ ಈ ರೀತಿ ಮೈದಾ ನಿಮಗೆ ಬೇಕು ಅಂದರೆ, ಯಾರಿಗೆ ಮೈದಾ ಇಷ್ಟ ಆಗೋದಿಲ್ಲ ಅವರು ಗೋಧಿ ಹಿಟ್ಟಲ್ಲಿ ಕೂಡ ಇದೇ ರೀತಿ ಸ್ವಲ್ಪ ಚಿರೋಟಿ ರವೆ ಹಾಕಿ ಇದೇ ರೀತಿ ತುಪ್ಪ ಹಾಕಿ ನೀಟಿ ನೀಟಾಗಿ ಪೂರಿ ಮತ್ತು ಚಪಾತಿ ಹಿಟ್ಟಿನ ಅದಕ್ಕೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ ಈ ಅದಕ್ಕೆ ಆದರೆ ಪರ್ಫೆಕ್ಟಾಗಿದೆ ಇದು ಚಪಾತಿ ಅಥವಾ ಪೂರಿಗೆ. ನೋಡಿ ಈ ಥರ ನೀಟಾಗಿ ಒಂದು ಪೂರಿಗೆ ಹಿಟ್ಟನ್ನ ರೆಡಿ ಮಾಡಿ minimum ten to fifteen minutes ಅದನ್ನು ಕೂಡ ಎತ್ತಿ ಸೈಡಲ್ಲಿ ಇಟ್ಬಿಡೋಣ. ನೋಡಿ ಅದು ಹಾಲು ಮಾಡ್ಕೋಬೇಕಲ್ಲ, ಹೇಗೆ ಮಾಡೋದು, ಸೇಮ್ ಬಾದಾಮಿ ಎಲ್ಲ ನೆನೆಸಿಟ್ಟಿದ್ವಲ್ಲ ಅದು, ಹಾಗೆ ಗೋಡಂಬಿ ಮತ್ತು ಗಸಗಸೆ ನೆನೆಸಿಟ್ಟಿದ್ವಲ್ಲ ಅದು ಕೂಡ ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಫ್ರೆಶ್ ತೆಂಗಿನಕಾಯಿ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ, ಒಂದು ಐದರಿಂದ ಆರು ಏಲಕ್ಕಿ ಕಾಯಿ ಕೂಡ ಹಾಕ್ಕೊಂಡು ಚಿಕ್ಕ ಜಾರಿಗೆ ನಮಗೆ ಎಷ್ಟಾಗುತ್ತೋ ಅಷ್ಟು ನೀರು ಹಾಕ್ದಂಗೆ ಸ್ವಲ್ಪ ಫಸ್ಟು ಒಂದ್ಸಲ ನೀಟಾಗಿ ಈ ರೀತಿ ಗ್ರೈಂಡ್ ಮಾಡಿಟ್ಕೋಬೇಕು. ಅದಾದಮೇಲೆ ಬಿಸಿ ಹಾಲು ನಾವು ಆಲ್ರೆಡಿ ಸೋಕ್ ಮಾಡಿಟ್ಟಿದ್ವಲ್ಲ ಅದೇ ಹಾಲನ್ನ ಹಾಕಿ ಎಷ್ಟು ನುಣ್ಣಗಾಗುತ್ತೋ ನೋಡಿ ಈ ರೀತಿ ಗಟ್ಟಿಗೆ ಅಷ್ಟು ನುಣ್ಣಗೆ ನೀಟಾಗಿ ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ಒಂದು ಬಾಣಲಿಗೆ ಮತ್ತು ಅದನ್ನು ಕಾಯೆಲ್ಲ ಎಲ್ಲ ಫುಲ್ಲೆಲ್ಲ ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ. ಅದಕ್ಕೆ ಆಲ್ರೆಡಿ ನಾವು ಕೇಸರಿನ ನೀಟಾಗಿ ನೆನೆಸಿಟ್ಕೊಂಡಿದ್ವಲ್ವ, ಅದು ಕೂಡ ಆ್ಯಡ್ ಮಾಡಿ. ಅದಾದಮೇಲೆ ಒಂದು ಕಪ್ ಅಂದರೆ ಒಂದೂವರೆ ಕಪ್ಪು ನೋಡಿಕೊಂಡು ನೀವು ಎಷ್ಟು ಸ್ವೀಟ್ ಬೇಕೋ ನಿಮಗೆ ನೋಡಿಕೊಂಡು ಸಕ್ಕರೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಈ ರೀತಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತಿಬಿಡುತ್ತೆ. ಆ ಕುದಿಯೋಗ್ತಾ ಇದೆಯಲ್ಲ ನೋಡಿ, ಆಲ್ರೆಡಿ ಸ್ವಲ್ಪ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಹಾಲು. ಅದಕ್ಕೆ ಈ ಮಧ್ಯ ಮಧ್ಯ ನಮಗೆ ತಿಂತಾಯಿದ್ರೆ ರುಚಿ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ ಮತ್ತು ಮಜಾ ಕೊಡುತ್ತೆ. ಅದಕ್ಕೆ ಗಾದ್ರ ಗೋಡಂಬಿ ಮತ್ತು ಬಾದಾಮಿ ಪಿಸ್ತಾನ ಸಣ್ಣ ಸಣ್ಣದಾಗಿ ಈ ಥರ ಉದ್ದುದ್ದಕ್ಕೆ ಹೆಚ್ಚಿಬಿಟ್ಟು ಆ ಜೊತೆ ಹಾಲ್ಗೂ ಕೂಡ ಹಾಕ್ಕೊಂಡ್ರೆ ನೋಡಿ, ವಾವ್, ನೋಡಿ ಈ ರೀತಿ ಸಣ್ಣ ಸಣ್ಣದಾಗೆ ಉದ್ದುದ್ದಾಗೆ ನೀಟಾಗಿ ಕಟ್ ಮಾಡಿ ಲಾಸ್ಟಲ್ಲಿ ಇನ್ನೇನು ನಾವು ಫ್ಲೇಮ್ ಲೋ ಫ್ಲೇಮಲ್ಲಿ ಫುಲ್ ಎಲ್ಲ ಆಗಿದೆ ಹಾಲು ಆಲ್ರೆಡಿ ನೋಡಿ ನೀಟಾಗಿ ಗಟ್ಟಿಗೆ ಬಂದಿದೆ. ಆ ಟೈಮಲ್ಲಿ ನಾವು ಆ್ಯಡ್ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಹಾಲನ್ನ ತಣ್ಣಗೆ ಹಾಕೋಕೆ ಬಿಟ್ಬಿಡಬೇಕು. ನೋಡಿ ವಾವ್, ಕ್ರೀಮಿ ಸ್ಟ್ರಕ್ಚರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಹದ ಇದ್ದರೆ ಸಾಕು, ತೀರ ಗಟ್ಟಿಗೂ ಬೇಡ ಮತ್ತು ತುಂಬ ತೆಳ್ಳಗಿದ್ರೂ ಆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಈ ಒಂದು ಹದದಲ್ಲಿದ್ದರೆ ಸಾಕು. ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಎತ್ತಿಟ್ಬಿಡಿ. ಹಾಗೆ ಪೂರಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಪೂರಿ, ಫುಲ್ಲು ನೀಟಾಗೆ. ಇಲ್ಲಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ, ಯಾರಿಗೆಲ್ಲ ಪೂರಿ ನೀಟಾಗಿ ಎಷ್ಟು ರೌಂಡ್ ಶೇಪಾಗಿ ಯಾರಿಗೂ ಹೊಸಿಯೋಕ್ಕೆ ಬರೋದಿಲ್ಲ, ಒಂದು ದೊಡ್ಡದು ಈ ರೀತಿ ಉಂಡೆ ಮಾಡಿಟ್ಕೊಳ್ಳಿ. ಯಾರಿಗೆ ಪರ್ಫೆಕ್ಟಾಗಿ ಚೆನ್ನಾಗಿ ಲಟ್ಸೋಕ್ಕೆ ಬರುತ್ತೆ ಅವರು ಪರವಾಗಿಲ್ಲ, ಸೇಮ್ ಮಾಮೂಲು ಆ್ಯಸ್ it is ನಮಗೆ ಪೂರಿಗೆ ಎಷ್ಟು ಸ ಚಿಕ್ಕ ಚಿಕ್ಕ ಉಂಡೆ ಬೇಕೋ ಆ ಥರ ಮಾಡಿ ಪ್ರೆಸ್ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೊಸಿಯೋಕ್ಕೂ ಚೆನ್ನಾಗಿ ಬರುತ್ತೆ ಅಂದರೆ ಮಾಡ್ಕೋಬೋದು. ಇದು ಒಂದು ಟಿಪ್ಸ್ ಹೇಳ್ಕೊಡ್ತಾ ಇರೋದು, ಯಾರಿಗೆ ನಮಗೆ ಪೂರಿ ಹೊಸಿಯೋಕ್ಕೆ ಬರಲ್ಲಪ್ಪ, ಪೂರಿ ಮಾಡೋಕ್ಕೆ ಬರಲ್ಲ ಅಂತ. ಅದು ರೀತಿ ದೊಡ್ಡದಾಗಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಆ ರೀತಿ ಚೆನ್ನಾಗಿ ದೊಡ್ಡದಾಗಿ ಒಂದು ಪೂರಿಗೆ ಚಪಾತಿ ಇದಕ್ಕೆ ಲಟ್ಟಿಸ್ಕೊಂಡಾಗ ಒಂದು ಈ ಥರ ಸ್ಟೀಲ್ ಬಟ್ಲು ತೊಗೊಂಡು ನೋಡಿ ಈ ರೀತಿ ಡಿಪ್ ಮಾಡಿ ಈ ಥರ ಟ್ರೇಸ್ ಔಟ್ ಮಾಡಿದ್ರೆ ಪೂರಿ ಒಂದೇ ಅದಕ್ಕೆ ಒಂದೇ ಶೇಪು ಮತ್ತು ಒಂದೇ ಸೈಜಲ್ಲಿ ನೀಟಾಗಿ ನೋಡಲಿಕ್ಕೆ ಚೆನ್ನಾಗೂ ಇರುತ್ತೆ, ಹಾಗೆ ರೌಂಡ್ ಶೇಪ್ ನೀಟಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿ ಪೂರಿ ಹೊಸಿಯೋದು. ನಮ್ಗೆ ಹೆಂಗೆ ಬೇಕೋ ಹಂಗೆ ದೊಡ್ಡದಾಗಿ ಹೊಸ್ಕೊಳ್ಳಿ. ಅದಾದಮೇಲೆ ಮತ್ತು ಇದು ಏನು ವೇಸ್ಟ್ ಆಗೋದಿಲ್ಲ. ಮತ್ತು ಅದನ್ನು ನೀಟಾಗಿ ಮತ್ತೆ ನಾದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಂಡು ತಿರ್ಗಾ ಸೇಮ್ ಮತ್ತು ಅದೇ ರೀತಿ ಮಾಡಿಕೊಂಡ್ರೆ ಪೂರಿ ತುಂಬಾ ಈಸಿ. ನೋಡಿ ಎಣ್ಣೆ ಆಲ್ರೆಡಿ ನಾನು ಕಾಯಕ್ಕೆ ಇಟ್ಟಿದ್ದೀನಿ. ಪೂರಿ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ ನೋಡ್ತಾ ಇದ್ದೀರಲ್ವ. ಈ ರೀತಿ ಇದು ಒಂದು ಟಿಪ್ಸು, ಪೂರಿಗೆ ಈ ಥರ ಎಣ್ಣೆ ಹಾಕಿದ್ರೆ ಅದು ನಾನು ಲಾಸ್ಟ್ ಟೈಮ್ ಒಂದ್ಸಲ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಈ ರೀತಿ ಮಾಡಿದ್ರೆ ಪೂರಿ ಸ್ವಲ್ಪ ಚೆನ್ನಾಗಿ ನೀಟಾಗಿ ಈ ರೀತಿ ಉಬ್ಬಿ ಬರುತ್ತೆ, ಆಯಿತಾ. ಅದೇ ರೀತಿ ನಾನು ಎಲ್ಲ ಪೂರಿಗಳು ಅದೇ ರೀತಿ ಸೇಮ್ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಲೊಬ್ಬಟ್ಟು, ಹಾಲು ಪೂರಿ ನಿಮ್ಮ ಮನೇಲಿ ಯಾವ್ದಾರ ಫಂಕ್ಷನ್ಸ್ ಇದ್ದರೆ, ಬರ್ಡೇ ಇದ್ದರೆ, ಹಬ್ಬಗಳಲ್ಲಿ ಬೇಳೆ ಒಬ್ಬಟ್ಟು ಬೇಜಾರಾಗುತ್ತೆ ಅಂದರೆ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಸ್ವೀಟ್ ಕೂಡ, ಹೆವಿ ಅನಿಸೋದಿಲ್ಲ. ಮತ್ತು ಅದಕ್ಕೆ ಹಾಕಿರುವಂತಹ ಡ್ರೈ ಫ್ರೂಟ್ಸ್ ಎಲ್ಲ ಹಾಲು ಮಾಡಿರೋದ್ರಿಂದ ಅದು ಹೆಲ್ದಿ ಕೂಡ, ಮತ್ತು ದೇಹಕ್ಕೆ ತಂಪು ಕೂಡ. ಬಾದಾಮಿ ಮತ್ತು ಗೋಡಂಬಿ ಮತ್ತು ಗಸಗಸೆ ಎಲ್ಲ ಹಾಕಿರೋದ್ರಿಂದ, ಹಾಲಿಂದ ಮಾಡಿರೋದ್ರಿಂದ ನಮ್ಮ ಬಾಡಿಗೂ ಕೂಡ ತುಂಬ ಆರೋಗ್ಯಕರವಾದಂಥ ರುಚಿಕರವಾದಂಥ ಒಂದು ಸ್ವೀಟ್ ಅಂತಲೇ ನಾನು ಹೇಳ್ಬೋದು. ನೋಡ್ತಾ ಇದ್ದೀರಲ್ವ? ವಾವ್, ಸೂಪರಾಗಿದೆ ಕಣ್ರಿ ಟೇಸ್ಟು. ಇನ್ಯಾಕ್ರಿ ತಡ, ಈಗಲೇ ಹೋಗಿ ಈ ವೀಕೆಂಡಲ್ಲಿ ನೆಕ್ಸ್ಟು ಹಬ್ಬದಲ್ಲಿ ಯಾವ್ದಾರ ಫಂಕ್ಷನ್ನು ಅಥವಾ ಬರ್ಡೇ ಯಾವುದಾದ್ರೂ ಬಂದರೆ ಈ ರೆಸಿಪಿನ ಟ್ರೈ ಮಾಡಿ. ಹೇಗೆ ಬಂತು, ಹೇಗಿತ್ತು, ಚೆನ್ನಾಗಿತ್ತಾ, ಟೇಸ್ಟಾಗಿತ್ತಾ, ಈಸಿ ಅನಿಸುತ್ತಾ, ಯಾವ ರೀತಿ ಬಂತು ಅಂತೇಳಿ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್. ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆಯಾ? ವಾವ್, ಸೂಪರಾಗಿತ್ತು ಕಣ್ರಿ ಹಾಲೊಬ್ಬಟ್ಟು. ಯಾರಿಗೆಲ್ಲ ಇಷ್ಟ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ನೀವೇ ತಿನ್ಕೊಳ್ಳಿ. Thank you so much.
Thank you. I say thank you. I sing hallelujah, you're so faithful. Thank you.
ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ.
I say thank you for everything you do. I will.